ಕಾಂಗ್ರೆಸ್ ಅಭ್ಯರ್ಥಿ ಕೆ ವಿ ಗೌತಮ್ರನ್ನ ಬಲಿಪಶು ಮಾಡಲು ಕರೆತಂದಿದ್ದಾರೆ ಅಂತ ಪಕ್ಷೇತರ ಅಭ್ಯರ್ಥಿ ಹೇಳಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣದಲ್ಲಿ ಮೂರನೇ ಸ್ಥಾನ ನನಗಿದೆ. ಉಳಿದ ಇಬ್ಬರು ಯಾವುದೇ ಅನುಭವವಿಲ್ಲದ ಅಭ್ಯರ್ಥಿಗಳಾದ್ದರಿಂದ ಈ ಬಾರಿ ಈ ಕ್ಷೇತ್ರದ ಜನತೆ ನನಗೆ ಮತ ನೀಡುವ ಮೂಲಕ ದೇಶವೇ ಇತ್ತ ತಿರುಗಿ ನೋಡುವ ರೀತಿಯಲ್ಲಿ ಅಭಿವೃದ್ಧಿಗೆ ಒತ್ತು ನೀಡಲಿದ್ದಾರೆ ಅಂತ ಆರ್ಪಿಐ ಪಕ್ಷ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಈಗಾಗಲೇ ಹದಿನೆಂಟು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಈ ಪೈಕಿ ಅನುಭವದಲ್ಲಿ, ವಿದ್ಯೆಯಲ್ಲಿ, ಪ್ರಮುಖವಾಗಿ ಹೋರಾಟದಲ್ಲಿ ನನ್ನ ಅನುಭವವೇ ಹೆಚ್ಚಿದೆ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅಭ್ಯರ್ಥಿಗಳು ಕ್ಷೇತ್ರದ ಏಳಿಗೆಗೆ ಶ್ರಮಿಸುವ ಸಾಮರ್ಥ್ಯ ಹೊಂದಿಲ್ಲ. ಕಳೆದ ಬಾರಿ ಸಂಸದರಾಗಿದ್ದವರು ಮಾಡಬೇಕಿದ್ದ ಯೋಜನೆಗಳಿಗಿಂತ ಹೆಚ್ಚಿನ ರೀತಿಯ ಯೋಜನೆಗಳನ್ನು ತರಲು ಈಗಾಗಲೇ ಚಿಂತಿಸಲಾಗಿದೆ. ಕ್ಷೇತ್ರದ ಎಂಟು ತಾಲೂಕಿನ ಜನತೆ ಈಗಾಗಲೇ ಪಕ್ಷಭೇದ ಬಿಟ್ಟು ನನಗೆ ಮತ ನೀಡಿ ಗೆಲ್ಲಿಸುವ ಭರವಸೆ ನೀಡಿದ್ದಾರೆ. ಆರ್ಪಿಐ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾದ ನನಗೆ ಇನ್ನೂ ಹೆಚ್ಚಿನ ಮತಗಳನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಕೊಡುವ ಮೂಲಕ ನನ್ನ ಪ್ರಮುಖ ಹದಿನಾಲ್ಕು ಪ್ರಣಾಳಿಕೆಗಳನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಶ್ರಮಿಸುತ್ತೇನೆ ಅಂತ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಸೇರಿದಂತೆ ರಾಜ್ಯ ಸಮಿತಿ ಸದಸ್ಯ ಅಂಬರೀಶ್, ಜಿಲ್ಲಾ ಗೌರವಾಧ್ಯಕ್ಷ ಪಾಪಣ್ಣ, ಜಿಲ್ಲಾ ಮುಖಂಡ ಚಲವಾದಿ ನಾಗರಾಜ್ ಮತ್ತಿತರರು ಹಾಜರಿದ್ದರು.
ಇಂಥದೇ ಎಲ್ಲವೂ ನಡೀತದೆ, ಎಲ್ಲವೂ ತುರ್ತಾಗಿ ನಡೀತದೆ. ಅಂತಿಮವಾಗಿ ಮತದಾರರು ಏನು ತೀರ್ಮಾನ ತಗೋಬೇಕು ಅನ್ನೋದನ್ನು ಅಂತಿಮವಾಗಿ ತೀರ್ಮಾನ ಮಾಡೋದು ತಾವು ಕೊಡ್ತಕ್ಕಂಥ ಮಾರ್ಗದರ್ಶನದಲ್ಲಿ ಅಂತೇಳಿ ಮೊಟ್ಟ ಮೊದಲನೇದಾಗಿ ತಮಗೆ ನಾನು ಈ ನಮ್ಮ ಹಳ್ಳಿಯ ಒಂದು ಕುಗ್ರಾಮ ಮಲ್ಗಾನಹಳ್ಳಿ, ಈ ಕುಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲೂ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ಕೊಳ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಇಂದಿನ ಲೋಕಸಭಾ ಕ್ಷೇತ್ರದ ಸ್ಪರ್ಧೆ. ಈಗಾಗಲೇ ನಮ್ಮ ಅಂಬರೀಷ್ ಅವರು ಹೇಳಿದ ಮಾತು, ಹಾಗೇನೆ ನಾಗರಾಜ್ ಅವರು ಹೇಳಿದ ಮಾತು. ನಾನು ಸ್ಪರ್ಧೆ ಮಾಡಬೇಕಂತಿರಲಿಲ್ಲ, ಬಿ ಫಾರ್ಮ್ ಮಾತ್ರ ತಂದಿದ್ದೆ ನಾನು. ನಮ್ಮ ಪಾರ್ಟಿಯ ಬಿ ಫಾರ್ಮ್ ತಂದಿದ್ದೆ ನಾನೇ, ಅದನ್ನು ಇಶ್ಯೂ ಮಾಡೋದಿತ್ತು, ನಾನು ತಂದಿದ್ದೆ. ನೋಡಿದೆ, ಒಂದು ಹದಿನೈದು ದಿವಸಗಳ ಬೆಳವಣಿಗೆ, ರಾಜಕೀಯ ಬೆಳವಣಿಗೆ, Congress, B J P, J D ಎಸ್ನವ್ರು ನಡೆಸಿದಂಥ ರಾಜಕೀಯ ಗೊಂದಲದ ನಾಟಕ ಇಡೀ ಕ್ಷೇತ್ರದ ಮತದಾರರನ್ನು ಅವಮಾನ ಮಾಡೋ ರೀತಿಯಲ್ಲಿ ಆಯಿತು. ಆಗ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತ ಕೊನೆಯ ದಿವಸ, ನಾಮಪತ್ರ ಸಲ್ಲಿಕೆ ದಿವಸ, ಅಣ್ಣ ಇವತ್ತು ಈ ಪರಿಸ್ಥಿತಿ ಆಗಿದೆ, ಇಂಥ ಸಂದರ್ಭದಲ್ಲಿ ನಿನ್ನಂಥವರೊಬ್ಬರು ಕಣದಲ್ಲಿದ್ದರೆ ಒಂದು ದೊಡ್ಡ ಗೌರವ ಬರ್ತದೆ, ಮತದಾರರು ಕೂಡ ನಮ್ಮ ಕಡೆ ಯೋಚನೆ ಮಾಡೋಕ್ಕಾಗ್ತದೆ ಅಂತೇಳಿ ಇದೇ ನಮ್ಮ ನಾಗರಾಜ್ ಮತ್ತು ಅವರ ತಂಡ, ಇನ್ನೂ ಅನೇಕ ಸ್ನೇಹಿತರೆಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ, ನಾವು ಪತ್ರ, ನೀವು ಪಾರ್ಟಿಯಿಂದ ನಾಮಪತ್ರ ಸಲ್ಲಿಸೋದು ಬೇಡ, ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ನಾವಿವತ್ತು Congress, B J P, J D S ಅಲ್ಲಿ ಗೊಂದಲದಲ್ಲಿರ್ತಕ್ಕಂಥ ಮತದಾರರು ನಮ್ಮ ಕಡೆ ನೋಡೋ ರೀತಿ ಆಗ್ತದೆ ಅಂತ ಹೇಳ್ಬಿಟ್ಟು ಒಂದು ಸಲಹೆ, ಉತ್ತಮವಾದ ಸಲಹೆ ಕೊಟ್ಟಿದ್ದನ್ನು ನಾನು ಪರಿಗಣಿಸಿ ತೀರ್ಮಾನ ಮಾಡಿ ಹೋಗಿ ನಾಮಪತ್ರ ಕೊನೆಯ ಕ್ಷಣದಲ್ಲಿ ನಾನು ಕೊಟ್ಟೆ. ಅದು ಊರ್ಜಿತ ಆಯಿತು. ಆ ಎಲ್ಲ ರೀತಿಯಲ್ಲೂ ನನ್ನ ನಾಮಪತ್ರ ಅಂಗೀಕಾರ ಆಯಿತು. ನಾನು ಕಣದಲ್ಲಿ ಉಳಿದಿದ್ದೇನೆ. ನಾನು ನಾಮಪತ್ರ ವಾಪಸ್ ತಗೊಳ್ಳೋದಕ್ಕೆ ಭಾಳ ಮಂದಿ ಒತ್ತಾಯ ಮಾಡಿದ್ರು. ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು. ನೀವು ಸ್ಪರ್ಧೆ ಮಾಡೋದರಿಂದ ಈಗಿನ ಅಭ್ಯರ್ಥಿಗಳಿಗೆ ಬಹಳ ದೊಡ್ಡ ಆಘಾತ ಆಗತ್ತೆ. ಯಾಕೆ ಆಘಾತ ಆಗಬೇಕು? ನೀವು ಸರಿಯಾದ ಉರಿಯಾಳುಗಳನ್ನು ಸ್ಪರ್ಧೆಗಿಳಿಸಿದ್ರೆ ಆಘಾತ ಆಗುವಂಥ ಪ್ರಶ್ನೆನೇ ಇಲ್ಲ. ನಿಮಗೆ ಗೊತ್ತಾಗಿದೆ, ನಿಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಬಹಳ ಕೀಳರಿಮೆಯ ಅಭ್ಯರ್ಥಿಗಳು ಮತ್ತು ಅವರಿಗೆ ನಾವು ಸೋಲ್ತೀವಿ ಅಂತೇಳಿ ಆಯಾ ಅಭ್ಯರ್ಥಿಗಳನ್ನೇ ನೀವು ಬಲಿಪಶುಗಳನ್ನು ಮಾಡ್ತಕ್ಕಂಥ ಕೆಲಸ ನಿಮ್ಮ ರಾಜಕೀಯ ಪಕ್ಷಗಳು ಮಾಡಿದ್ರಿಂದ ಇವತ್ತು ನನಗೆ ಗೆಲುವು ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನು ಹೇಳಿ ಸ್ಪರ್ಧೆಯಲ್ಲಿ ಮುಂದುವರೆದಿದ್ದೇನೆ. ಯಾವುದೇ ಆಸೆ ಆಮಿಷಗಳನ್ನು ಒಡ್ಡದೆ ನಮ್ಮ ಮತದಾರರಿಗೆ ಮತಯಾಚನೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಏನು ಒಂದು ಉಪಜಾತಿ ರಾಜಕಾರಣವನ್ನು ಬಹಿರಂಗವಾಗಿ ಚರ್ಚೆ ಮಾಡಿದ್ರು, ಒಂದು ಜನಾಂಗವನ್ನ ಅವಮಾನ ಮಾಡಿದ್ರು, ಅತಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಜನಾಂಗವನ್ನ ಅವಮಾನ ಮಾಡಿದ್ರು. ಆ ಅವಮಾನಕ್ಕೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಇವತ್ತು ಯುವಕರು ಪ್ರತಿ ಹಳ್ಳಿಯಲ್ಲೂ ಸಿದ್ಧರಾಗಿದ್ದಾರೆ ಅನ್ನೋದು ನನಗೆ ಬಂದಿರತಕ್ಕಂಥ ಒಂದು ಮಾಹಿತಿ. ಆ ಮಾಹಿತಿಯನ್ನು ಆಧರಿಸಿ ನಾನು ಇವತ್ತು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಒಂದು ನಾಲ್ಕರಲ್ಲಿ ನಾನು ಸೀನಿಯರ್ ಇದ್ದೇನೆ. ಹದಿನೆಂಟು ಅಭ್ಯರ್ಥಿಗಳ ಪೈಕಿ ನಾಲ್ಕು ವಿಷಯಗಳಲ್ಲಿ ನಾನು ಪ್ರಮುಖವಾದಂಥ ಸೀನಿಯರ್ ಇದ್ದೀನಿ. ಒಂದನೇದು ವಯಸ್ಸಲ್ಲಿ ಎಪ್ಪತ್ತು ವರ್ಷ, ಹದಿನೆಂಟು ಅಭ್ಯರ್ಥಿಗಳಲ್ಲಿ ನಂಬರ್ ಒನ್ನಲ್ಲಿದ್ದೀನಿ. ಎರಡನೇದು ಓದಿನಲ್ಲಿ ನಾನು M A P H D ಇದ್ದೀನಿ. ಬಹುಶಃ ಆ ಪಟ್ಟಿಯಲ್ಲಿ ಯಾರಾದರೂ ನೀವು ನೋಡಿದ್ರೆ ಯಾರ್ಯಾರು ಏನೇನು ಓದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದರಲ್ಲೂ ನಂಬರ್ ಒನ್ನಲ್ಲಿದ್ದೀನಿ. ಮೂರನೇದು ನನಗೆ ಗೊತ್ತಿರ್ತಕ್ಕಂಥ ಭಾಷೆಗಳು, ನನಗೆ ಗೊತ್ತಿರ್ತಕ್ಕಂಥ ಕನ್ನಡವನ್ನೂ ಸೇರಿದಂತೆ ಗೊತ್ತಿರ್ತಕ್ಕಂಥ ಅಷ್ಟು ಭಾಷೆಗಳನ್ನು ಪರಿಣಿತಿ ಹೊಂದಿರತಕ್ಕಂಥವ್ರು ಹದಿನೆಂಟರಲ್ಲಿ ಒಬ್ಬರು ಇಲ್ಲ. ಒಂದೋ ಎರಡೋ ಲ್ಯಾಂಗ್ವೇಜಲ್ಲಿ ಇರ್ತಾರೆ. ಆದರೆ ನಾನು ಏಳೆಂಟು ಭಾಷೆಯಲ್ಲಿ ದೇಶದ ಯಾವುದೇ ಭಾಗದಲ್ಲೂ ಕೂಡ ಮಾತನಾಡಬಲ್ಲಂಥ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ಕೊಟ್ಟಿರೋದ್ರಿಂದ ಆ ವಿಷಯದಲ್ಲೂ ನಾನು ಮುಂದಿದ್ದೇನೆ. ನಾಲ್ಕನೇ ವಿಷಯ, ಆ ಹದಿನೆಂಟು ಜನರ ಪಟ್ಟಿಯಲ್ಲಿ ನನಗಿಂತ ಸೀನಿಯರ್ ಆಗಿರ್ತಕ್ಕಂಥ ಹೋರಾಟಗಾರ ಮತ್ತೊಬ್ಬ ಇಲ್ಲ. ನನಗಿಂತ ಸೀನಿಯರ್ ಆಗಿರ್ತಕ್ಕಂಥ ಹೋರಾಟಗಾರ ಮತ್ತೊಬ್ಬ ಇಲ್ಲ. ಕಳೆದ ಐವತ್ತು ವರ್ಷಗಳಿಂದ ವಿದ್ಯಾರ್ಥಿ ಕೋಲಾರದಲ್ಲಿ ನಾನು ಬಿ ಎ ಪ್ರಾರಂಭ ಆದಾಗಿಂದ ವಿದ್ಯಾರ್ಥಿಗಳ ಸಮಸ್ಯೆಗಳ ಹೋರಾಟವನ್ನು ಪ್ರಾರಂಭ ಆದಾಗಿಂದ ಇಂದಿನವರೆಗೂ ಕೂಡ ಹೋರಾಟಗಾರನಾಗೆ ಮುಂದುವರೆದ ನಾನು ಎಲ್ರಿಗಿಂತ ಮುಂದಿದ್ದೇನೆ. ನಾವು ಇವತ್ತು ಸ್ಪರ್ಧೆಯಲ್ಲಿ ಹದಿನೆಂಟು ಜನರ ಪೈಕಿ ಮೂರು ಜನರ ಮಧ್ಯೆ ಸ್ಪರ್ಧೆ ನಡೀತಾ ಇದೆ. ಆ ಮೂರು ಜನರು ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು R P I. R P I ಬೆಂಬಲಿತ ಅಭ್ಯರ್ಥಿಯಾಗಿ ನಮ್ಮ ಮೂರು ಜನರ ಮಧ್ಯೆ ನಡೀತಾ ಇದೆ. ಇನ್ನು ಹದ್ ಹದ್ ಹದಿನೈದು ಜನ ಇರ್ತಾರೆ. ಅವರೆಲ್ಲರೂ ಕೂಡ ಲೆಕ್ಕಕ್ಕುಂಟು ಆಟಕ್ಕಿಲ್ಲ, ಈ ಪರಿಸ್ಥಿತಿಯಲ್ಲಿದ್ದಾರೆ. ನಾನೀಗ ಮೂರನೇ ಸ್ಥಾನದಲ್ಲಿದ್ದೀನಿ. ಇವತ್ತಿನ ಪ್ರಚಾರ ಪ್ರಕಾರ ನಾನು ಮೂರನೇ ಸ್ಥಾನದಲ್ಲಿದ್ದೀನಿ. ಮೊದಲನೇ ಸ್ಥಾನಕ್ಕೆ ಹೋಗೋದಕ್ಕೆ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಜನ ಏನು ತೀರ್ಮಾನ ಮಾಡ್ತಾರೆ, ಏನು ಸ್ಪರ್ಧೆಗೆ ನನಗೆ ಇವತ್ತು ನಮ್ಮದು ಕರಪತ್ರ ನೋಡಿ ನಮ್ಮ ಕೆ ಜಿ ಎಫ್ ಮುಖಂಡರು ಬಂದಿದ್ದಾರೆ, ಇಬ್ಬರು ಮೂವರು, ವಿಜಯ್ ಮತ್ತು ಅವರಿಬ್ಬರು. ಇವತ್ತು ನನ್ನ ಕರಪತ್ರ ನೋಡಿ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಯೂತ್ಸ್ ಕ ಕೆ ಜಿ ಎಫ್ ಅಲ್ಲಿ ನಾನು ಎಮ್ ಎಲ್ ಎ ನಿಂತಿದ್ದಾಗ ಈಗ ಅವ್ರು ನನ್ನ ನೋಡಿದ್ರು ಅಷ್ಟೇ. ಆದರೆ ಇವತ್ತು ಅವರಾಗ ಅವರೇ ಇವತ್ತು ಬಂದಿದ್ದಾರೆ, ನಿಮ್ಮನ್ನು ನೋಡ್ಬೇಕು ಇವತ್ತು ಅಂತ ಹೇಳಿ ಬಂದರು. ನಾವು ನಿಮ್ಮ ಕೆಲಸ ಮಾಡ್ತೀವಿ. ನಾಳೆ ಬೆಳಗ್ಗೆ ನೂರಾರು ಸಂಖ್ಯೆಯಲ್ಲಿ ಯೂತ್ಸ್ ಅವ್ರು ನಾಳೆ ಚರ್ಚ್ಗಳಲ್ಲಿ ಮತ ಬೇಡ್ತಾ ಇದ್ದಾರೆ. ಕೆ ಜಿ ಎಫ್ ಚರ್ಚ್ಗಳು ನೂರಾರು ಚರ್ಚ್ಗಳಿದ್ದಾವೆ. ನನ್ನ ಪರವಾಗಿ ನಿಮ್ಮನ್ನು ಕರ್ಕೊಂಡೋಗಿ ನಾಳೆ ಚರ್ಚ್ಗಳಲ್ಲಿ ಮತಯಾಚನೆ ಮಾಡಿಸ್ತೀವಿ ಅಂತ ಹೇಳ್ಕೊಂಡು ಈ ರೀತಿಯ ಟ್ರೆಂಡು ಯಾವ ಹಳ್ಳಿಗೆ ಹೋದರೂ ಕೂಡ ಇವತ್ತಿದೆ. ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ಕ್ಷೇತ್ರಕ್ಕೆ ಎಂ ಪಿ ಆಗಿ ಸ್ಪರ್ಧೆ ಮಾಡಿದ್ದೆ. ಈ ಅಭಿ ಅಭೂತಪೂರ್ವವಾಗಿರ್ತಕ್ಕಂಥ ಸ್ವಾಗತ ನನಗಿರಲಿಲ್ಲ. ನಿನ್ನೆ ಸಂಜೆ ಬಂಗವಾದಿಗೆ ಕರ್ಕೊಂಡು ಹೋಗಿದ್ರು. ಬಂಗವಾದಿ ಒಂದು ಸಣ್ಣ ಗ್ರಾಮ. ಆ ಸಣ್ಣ ಗ್ರಾಮದಲ್ಲಿ ನನಗೆ ಸಿಕ್ಕಂಥ ಅಭೂತಪೂರ್ವವಾಗಿರ್ತಕ್ಕಂಥ ಸ್ವಾಗತ ಬಹುಶಃ ನಾನು ಮರೆಯೋಕ್ಕಾಗೋದಿಲ್ಲ ಅಂತ ಒಂದು ಸ್ವಾಗತ. ನಾನು ನನ್ನ ಪ್ರಚಾರ ಪ್ರಾರಂಭ ಆಗಿದ್ದು ಇದೇ ನಮ್ಮ ಯಲ್ದೂರಿಂದ. ಯಲ್ದೂರಲ್ಲಿ ನಮ್ಮ ಪ್ರಚಾರ ಹೆಂಗೆ ನನ್ನ ಸ್ವಾಗತ ಮಾಡಿದ್ರು ಅಂದರೆ, ಎಸ್ ಸಿ ಎಸ್ ಟಿಗಳೆಲ್ಲ, ಇಲ್ಲಿರ್ತಕ್ಕಂಥ ಗಾಣಿಗರು, ಇಲ್ಲಿರ್ತಕ್ಕಂಥ ಅಕ್ಸಾಲಿಗರು, ಇಲ್ಲಿರ್ತಕ್ಕಂಥ ರೆಡ್ಡಿಗಳು, ಈ ರೀತಿ ಬೇರೆ ಬೇರೆ ಮುಸಲ್ಮಾನರು, ಇಂಥ ಎಲ್ಲರೂ ಸೇರಿ ನನ್ನನ್ನು ಸ್ವಾಗತ ಮಾಡಿ ಅದ್ದೂರಿ ಮೆರವಣಿಗೆ ಮಾಡಿಕೊಂಡು, ಯಾರೋ ಒಬ್ಬ ಆನಂದ್ ಅಂತ ಹೇಳ್ಬಿಟ್ಟು ಒಬ್ಬ ಮುಖಂಡ, ರಾಜಕೀಯ ಮುಖಂಡ, ಬೇರೆ ಪಕ್ಷದ ಮುಖಂಡ, ಎಲ್ಲ ಪಕ್ಷದ ಮುಖಂಡರುಗಳು ನನಗೆ ಅದ್ದೂರಿಯ ಸ್ವಾಗತ ಕೋರಿದ್ದನ್ನು ನೋಡಿ ನಾನು ಗೆಲ್ಲುವ ಎಲ್ಲ ಸಾಧ್ಯತೆಗಳಿದೆ ಅಂತೇಳಿ ಬಹಳ ತೀವ್ರತರವಾದಂಥ ಸ್ಪರ್ಧೆಗೆ ಹೊರಟಿದ್ದೀನಿ. ಇವತ್ತೊಂದೇ ದಿವಸ ನಾನು ಮನೆಯಲ್ಲಿ ಪ್ರೆಸ್ ಮೀಟ್ ನಡೆಸಬೇಕು ಅಂತೇಳಿ ಇಷ್ಟೊತ್ತು ಇಲ್ದಿರೋದು, ಬಿಸಿಲಿರಲಿ ಮತ್ತೊಂದಿರಲಿ, ರಾತ್ರಿ ಮೂರು ಗಂಟೆವರೆಗೂ ಮೂರು ಗಂಟೆವರೆಗೂ ಪ್ರಚಾರ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದೆ. ಮೂರು ದಿವಸದ ಹಿಂದೆ ದೊಡ್ಡದಾನವಳ್ಳಿ ಅಂತ ಹೇಳ್ಬಿಟ್ಟು ತಮಿಳ್ನಾಡಿನ ಬಾರ್ಡರ್, ಇಲ್ಲಿಂದ ಬಹುಶಃ ಬೂದಿಕೋಟೆ ಆದ ನಂತರ ಒಂದು ಹತ್ತೆರಡು ಕಿಲೋಮೀಟರ್ ದೂರದಲ್ಲಿ ರಾತ್ರಿ ಹನ್ನೆರಡುವರೆಗೆ ನನ್ನ ಸ್ವಾಗತ ಕೋರ್ತಾರೆ. ಅಲ್ಲಿ ಇಪ್ಪತ್ತೈದು ಪಲ್ಲಕ್ಕಿಗಳು ಬಂದಿರ್ತದೆ, ಇಪ್ಪತ್ತೈದು ಹಳ್ಳಿಯಿಂದ. ಅಲ್ಲಿ ನನಗೆ ಬಹುಶಃ ಯಾವುದೇ ಕ್ಯಾಂಡಿಡೇಟ್ ಅಲ್ಲಿಗೆ ಹೋಗಿಲ್ಲ, ನನ್ನ ಬಿಟ್ಟರೆ ಇನ್ಯಾರನ್ನೂ ಆಹ್ವಾನಿಸಿರಲಿಲ್ಲ. ರಾತ್ರಿ ಹನ್ನೆರಡುವರೆಯಲ್ಲಿ ನನಗೆ ಕಾದು ವೇದಿಕೆಯಲ್ಲಿ ಕರೆದು ಇಪ್ಪತ್ತೈದು ಪಲ್ಲಕ್ಕಿಗಳ ಉತ್ಸವದಲ್ಲಿ ನನ್ನ ಪರಿಚಯ ಮಾಡಿಸಿ ಸುಮಾರು ಐದು ಸಾವಿರ ಜನ ಕೂತಿದ್ರು ಅವತ್ತು ನಾಟಕ ನೋಡೋಕ್ಕೆ. ಸೊ ಆ ನಾಟಕದಲ್ಲಿ ನಾನು ಪರಿಚಯ ಮಾಡಿದಾಗ ನಾನು ಗೆಲ್ಲುವ ಎಲ್ಲ ಸಾಧ್ಯತೆಗಳಿದೆ ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದೆ. ಈಗ ಅವತ್ತಿಂದ ಇವತ್ತಿನವರೆಗೂ ಕೂಡ ಎಲ್ಲ ಹಳ್ಳಿಗಳನ್ನು ಸುತ್ತಾ ಇದ್ದೀನಿ. ನಾನು ಬಹಿರಂಗವಾಗಿ ದೊಡ್ಡ ಪ್ರಚಾರ ಮಾಡ್ತಾ ಇಲ್ಲ. ಎಲ್ಲಿ ನನ್ನನ್ನು ಪ್ರೀತಿಯಿಂದ ಕರೀತಾರೋ ಆ ಕರೆಯುವಂಥ ಹಳ್ಳಿಗೆ ಸುತ್ತಮುತ್ತಲೂ ಇರ್ತಕ್ಕಂಥ ಹಳ್ಳಿಗಳನ್ನು ಕರೆದು ಪ್ರಚಾರ ಮಾಡ್ತಾ ಇದ್ದಾರೆ. ಅವರೇ ಯಾರ್ದೋ ಮನೆಯಲ್ಲೋ ಯಾವುದೋ ದೇವಸ್ಥಾನದಲ್ಲೋ ಯಾವುದೋ ಒಂದು ಮರದ ಕೆಳಗೋ ಎಲ್ಲೋ ಕೂತ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ಇದು ನನ್ನ ಪ್ರಚಾರದ ವೈಖರಿ. ಈ ಪ್ರಚಾರದ ಈ ಒಳಗಿನ ಪ್ರಚಾರ ಇದು ಅಂಡರ್ ಕರೆಂಟ್ ಅಂತ ನಾವೇನು ಕರಿತೀವಿ, ಅಂಡರ್ ಕರೆಂಟ್ ಓಟು ಬಹುಶಃ ಇನ್ನು ಮೂರು ದಿವಸದಲ್ಲಿ ಒಂದನೇ ಸ್ಥಾನಕ್ಕೆ ನನ್ನ ತರುತ್ತೆ ಅನ್ನೋ ಭರವಸೆ ನಾನು ಇಟ್ಕೊಂಡಿದ್ದೀನಿ. ಈಗ ಮೂರನೇ ಸ್ಥಾನದಲ್ಲಿದ್ದೀನಿ, ಒಂದನೇ ಸ್ಥಾನಕ್ಕೆ ನನ್ನನ್ನು ತರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಭರವಸೆ ನಾವು ಹೊಂದಿ ಈಗ ಪ್ರಚಾರದಲ್ಲಿ ಹೊರಟಿದ್ದೀನಿ. ನನ್ನ ಕರಪತ್ರದಲ್ಲಿ ನನ್ನ ಸಣ್ಣ ಸಾಧನೆಗಳನ್ನು ಕರಪತ್ರದ ಮೊದಲನೇ ಪುಟದಲ್ಲಿ ಹೇಳಿದ್ದೀನಿ. ನಾನು ಏನು ಮಾಡಬೇಕು ಅಂತೇಳಿ ಹದಿನಾಲ್ಕು ಅಂಶಗಳ ಪ್ರಣಾಳಿಕೆಯ ಪತ್ರನ ಹಿಂದ್ಗಡೆ ಮುದ್ರಿಸಿದ್ದೀನಿ. ಇದು ನಾನು ಪರ್ಸ್ನಲ್ ಆಗಿ ನಾನು ಅಂದ್ಕೊಂಡಿರೋದು. ನಿಮ್ಗೆ ಗೊತ್ತಿದೆ, ನಾನು ಐವತ್ತು ವರ್ಷಗಳ ಕಾಲ ನನ್ನ ಹೋರಾಟದಲ್ಲಿ ಕೋಲಾರ ಜಿಲ್ಲೆಗೆ ನನ್ನ ಸಾಧನೆ ಏನು ಅನ್ನೋದನ್ನು ಒಂದೆರಡು ಅಷ್ಟೇ ಇಲ್ಲಿ ಹೇಳಿದ್ದೀನಿ, ಒಂದೆರಡು ಅಷ್ಟೇ. ಅದರಲ್ಲೂ ಎಜುಕೇಷನ್ನಲ್ಲಿ ಭಾಳ ದೊಡ್ಡ ಸಾಧನೆ ಮಾಡಬೇಕು ಅನ್ನೋದು ದೊಡ್ಡ ಕನಸು ನನಗೆ. ಯಾಕಂತ ಹೇಳಿದ್ರೆ ಅಲ್ಲಿ ಹೋಲಿಸಿದಾಗ ಓದೋದಕ್ಕೆ ಭಾಳ ದೊಡ್ಡ ಅಕ್ರೆ ಇರತಕ್ಕಂಥ ಜಿಲ್ಲೆ ನಮ್ಮ ಜಿಲ್ಲೆ. ಓದಬೇಕು, ಕಲಿಕೆ ಆಗಬೇಕು ಅಂತೇಳಿ, ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕು ಅಂತೇಳಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆ. ಆದರೆ ಈ ಜಿಲ್ಲೆಯಲ್ಲೇ ಉನ್ನತ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಯಾವ ಮೂಲಭೂತ ಸೌಲಭ್ಯನೂ ಯಾರೂ ಕಲ್ಪಿಸಿಲ್ಲ. ಅದು ಕಲ್ಪಿಸಿದ್ರೆ ನಾನು ಮಾತ್ರ ಅಂತೇಳಿ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಬ್ಯಾಂಗ್ಳೂರು ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಆಗಿರಬೇಕಾದ್ರೆ ಕೋಲಾರ ಜಿಲ್ಲೆಯಲ್ಲಿ ಒಂದು ಪಿ ಜಿ ಸೆಂಟರ್ ಪ್ರಾರಂಭ ಮಾಡಲೇಬೇಕು. ಅದು ಮುಂದಿನ ದಿನಗಳಲ್ಲಿ ಒಂದು ವಿಶ್ವವಿದ್ಯಾಲಯ ಆಗುತ್ತೆ. ಆ ವಿಶ್ವವಿದ್ಯಾಲಯ ಅಂತರಗಂಗೆ ವಿಶ್ವವಿದ್ಯಾಲಯ ಆಗಬೇಕಂತೇಳಿ ನಾನು ಘೋಷಣೆ ಮಾಡಿ ಹೋರಾಟ ಮಾಡಿದಿಂದ ಪಿ ಜಿ ಸೆಂಟರ್ ಬಂತು. ಪಿ ಜಿ ಸೆಂಟರ್ ಆದ ಆದಮೇಲೆ ನಿಮಗೆ ಅದಕ್ಕೆ ಮೊದಲು ಪಿ ಜಿ ಸೆಂಟರ್ ಪ್ರಾರಂಭ ಮಾಡಿದ್ದು ಫಸ್ಟ್ ಗ್ರೇಡ್ ಕಾಲೇಜ್ ಆವರಣದಲ್ಲಿರ್ತಕ್ಕಂಥ ಒಂದು ಸಬ್ ಜೈಲ್ ಬಿಲ್ಡಿಂಗಲ್ಲಿ, ಬ್ರಿಟಿಷ್ ಕಾಲದ ಸಬ್ ಜೈಲ್ ಬಿಲ್ಡಿಂಗಲ್ಲಿ ಪಿ ಜಿ ಸೆಂಟರ್ ಏಳೆಂಟು ವರ್ಷ ಆ ಜಾಗ ಅದನ್ನು ಅಲ್ಲಿಂದ ಶಿಫ್ಟ್ ಮಾಡಬೇಕು, ದೊಡ್ಡ ಕ್ಯಾಂಪಸ್ ಮಾಡಬೇಕು ಅಂತೇಳಿ ಇವತ್ತು ಮಂಗಸಂದ್ರದ ಹತ್ರ ಇರ್ತಕ್ಕಂಥ ದೊಡ್ಡ ಜಮೀನು ನೀವು ನೋಡಿದ್ರಿ, ನೀಲಗಿರಿ ತೋಪು ಸರ್ಕಾರದ್ದು, ಆ ಬೆಟ್ಟ ಗುಡ್ಡದ ನಡುವೆ ಒಂದು ಕೆರೆಯನ್ನು ನಿರ್ಮಿಸಿ ಅದಕ್ಕೆಲ್ಲ ನಂದೇ ಪ್ರೇರಣೆ, ನಂದೇ ತೀರ್ಮಾನ. ಆಗ ಒಳ್ಳೆ ವಿ ಸಿ ಮತ್ತು ಒಳ್ಳೆ ರಿಜಿಸ್ಟ್ರಾರ್ ಇದ್ದರು, ತಿಮ್ಮಪ್ಪ ಎನ್ ಆರ್ ಶೆಟ್ಟಿ ಅವ್ರು ನನಗೆ ಬೇಕಾಗಿದ್ದಂಥವ್ರು. ಅವರು ನಾನು ಹೇಳ್ದಂಗೆಲ್ಲ ಮಾಡಿದ್ರು. ಅದೃಷ್ಟವಶಾತ್ ಅದೆಲ್ಲ ಆಯಿತು. ಆ ಜಾಗಕ್ಕೆ ಶಿಫ್ಟ್ ಮಾಡಬಾರ್ದಂತೂ ಆಗಿನ director P G centre director ನಂಜೇಗೌಡರು ಅವಕಾಶ ಮಾಡಿಕೊಡ್ಲಿಲ್ಲ. ನಾನೇ ಲಾರಿಗಳು ತರಿಸು ನನ್ನ ಕಾರ್ಯಕರ್ತರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರಿಂದ ಅದನ್ನೆಲ್ಲ ಸ್ಥಳಾಂತರಿಸಿ ಆಮೇಲೆ ನಾನೇ ಉದ್ಘಾಟನೆ ಮಾಡಿದೆ. ಆವಾಗಿಂದ ಪಿ ಜಿ ಸೆಂಟರ್ ಪ್ರಾರಂಭ ಆಗಿದೆ. ಅದು ವಿಶ್ವವಿದ್ಯಾಲಯ ಆಗಬೇಕು ಅಂತ ಹೇಳ್ತಿದ್ರು. ಇವತ್ತು ಕೂಡ ವಿಶ್ವವಿದ್ಯಾಲಯ ಇಲ್ಲಿದ್ದಂಥದನ್ನು ಎರಡೂ ಜಿಲ್ಲೆಗೆ ಹೊಂದ್ಕೊಂಡಂತೆ ನಿಮಗೆ ಅದು ಬೇರೆ ಸ್ಥಳಕ್ಕೆ ಸ್ಥಳಾಂತರ ಆಯಿತು. ರಾಜಕೀಯ ಕಾರಣಕ್ಕಾಗಿ ನಾನು ಕೋಲಾರದಲ್ಲೇ ಮಾಡಬೇಕು ಅಂತಿದ್ದಿದ್ದು. ಈಗ ನನ್ನ ಡಿಮಾಂಡ್ ಇಲ್ಲಿಗೆ ಕೇಂದ್ರೀಯ ವಿಶ್ವವಿದ್ಯಾಲಯ ತರಬೇಕು ಅಂತೇಳಿ. ಗುಲ್ಬರ್ಗಾಗಿ ಹೋಗ್ಬೇಕು ಹೋಗಿದ್ದಂಥದ್ದು ಇಲ್ಲಿಗೆ ಬರಬೇಕು ಅಂತ ನಾನು ಹೋರಾಟ ಮಾಡಿದ್ದು. ಆಯಿತು, ಅಲ್ಲಿ ಹೋಗಿದೆ. ನಮಗೆ ಬಾರ್ಡರ್ ಜಿಲ್ಲೆ ಇದು. ಇಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಸೆಂಟ್ರಲ್ ಯೂನಿವರ್ಸಿಟಿ ಒಂದು ಕೋಲಾರಕ್ಕೆ ಬರಲೇಬೇಕು. ಅದಕ್ಕೆ ಹೋರಾಟ ನಾನು ಎಂ ಪಿ ಆದರೆ ತಂದೇ ತರ್ತೀನಿ. ಅದು ಆಗದ ಹೊರತು ಬೇರೆ ಏನು ಬೇಡಿಕೆಗಳನ್ನ ನಾನು ಇಡೋದಿಲ್ಲ. ಅದು ಬಹಳ ದೊಡ್ಡ ಕೆಲಸ ಅಲ್ಲ ಒಬ್ಬ ಎಂ ಪಿ ಆದವನಿಗೆ. ನನ್ನದೇ ಆದಂಥ ರಾಷ್ಟ್ರ ಮಟ್ಟದ ಪಾರ್ಟಿ ನನ್ನ ಜೊತೆಗಿರ್ಬೇಕಾದ್ರೆ ಈಗಿನ ಬಿ ಜೆ ಪಿ ಜೊತೆ ನಮ್ಮ ಪಕ್ಷ ಹೊಂದಾಣಿಕೆ ಇರೋದ್ರಿಂದ ಅವೆಲ್ಲವೂ ಸಾಧ್ಯ ಆಗುತ್ತೆ. ಇಂಥ ಒಂದು ಬೇಡಿಕೆಯನ್ನ, ಉನ್ನ ಉದಾತ್ತವಾಗಿರ್ತಕ್ಕಂಥ ಉನ್ನತ ಶಿಕ್ಷಣದ ಬೇಡಿಕೆಯನ್ನ ಈಡೇರಿಸೋದಕ್ಕೆ ನಾನು ಕಂಕಣಬದ್ಧನಾಗಿ ತೀರ್ಮಾನ ಮಾಡಿ ನನ್ನ ಮತದಾರರ ಮುಂದೆ ಇವತ್ತು ನಿಂತಿದ್ದೀನಿ. ಅದಾಗತ್ತೆ. ಅದಲ್ಲದೆ ಇನ್ನು ಹದಿಮೂರು ಅಂಶಗಳ ವಿಷಯಗಳನ್ನು ಇಲ್ಲಿ ನಾನು ಹೇಳಿದ್ದೇನೆ. ವಿಶೇಷವಾಗಿ ಒಂದು I T corridor ಚಿಕ್ಕಬಳ್ಳಾಪುರಕ್ಕೊಂದು ಮತ್ತು ಕೋಲಾರಕ್ಕೊಂದು. ಇವತ್ತೆಲ್ಲ ಯೂತ್ಸು ಇವತ್ತು I T sector ಕಡೆ ಮುನ್ನುಗ್ಗುತ್ತಾ ಇದ್ದಾರೆ. ದೇಶದಲ್ಲಿ ಎಲ್ಲೇ I T ವಿದ್ಯಾಭ್ಯಾಸ ಸಿಗುತ್ತಂದ್ರೆ ಅಲ್ಲಿ ಹೋಗ್ತಾ ಇದ್ದಾರೆ, ಹಳ್ಳಿ ಹಳ್ಳಿಯವರು ಹೋಗ್ತಾ ಇದ್ದಾರೆ. ನನಗೆ ಇಲ್ಲಿ ನಮ್ಮ ನಮ್ಮ ಊರಲ್ಲೇ ಇವತ್ತು I T ಕ್ಷೇತ್ರದಲ್ಲಿ ಸಣ್ಣ ಸಣ್ಣ ವಿದ್ಯಾಭ್ಯಾಸ ಮಾಡಿ ಅನೇಕ ಕಂಪನಿಗಳಿಗೆ ನಾನೇ ಸೇರಿಸಿದ್ದೀನಿ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಂಥವ್ರನ್ನ I T ಇದಕ್ಕೆ ಸೇರಿಸಿರುವಂಥದ್ದು, ನರಸಾಪುರ ವೇಮಗಲ್ ಭಾಗದಲ್ಲಿ ಬಂದಿರತಕ್ಕಂಥ ಕಂಪನಿಗಳಿಗೆ ನಾನು ಎಷ್ಟೋ ಜನಕ್ಕೆ ಶಿಫಾರಸು ಮಾಡಿ ಅದು ಆಯ್ಕೆ ಆಗಿರ್ತಕ್ಕಂಥದ್ದು. ಈ ಕಡೆ ಇದೆಯಲ್ಲ ಈ I T corridor ಆದರೆ ಕೋಲಾರದಲ್ಲಿ ಒಂದು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇದು ಕೂಡ ದೊಡ್ಡ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ಕೆಲಸ. ಈ ರೀತಿ ಹದಿನಾಲ್ಕು ಅಂಶಗಳ ವಿಚಾರವನ್ನು ಇಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ಕೋಚ್ ಫ್ಯಾಕ್ಟ್ರಿ ಮಾಡ್ತೀನಿ ಮಾಡ್ತೀನಿ ಅಂತ ಕೆ ಎಚ್ ಮುನಿಯಪ್ಪ ಸೋತ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಸಂದರ್ಭದಲ್ಲಿ ಬಂದು ಇಲ್ಲೇ ನಮ್ಮ ಯಲ್ದೂರು ಪಕ್ಕದಲ್ಲೇ ಕೋಚ್ ಫ್ಯಾಕ್ಟ್ರಿ ಮಾಡ್ತೀನಿ ಅಂತೇಳಿ ಅಡಿಗಲ್ಲು ಹಾಕಿ ಹೋದವನು ಸೋತೆ ಹೋದ. ಆ ಕೆಲಸವನ್ನು ನಾನು ಮಾಡ್ತೀನಿ. ಆ ಕೋಚ್ ಫ್ಯಾಕ್ಟ್ರಿನ ಮ್ಯಾನುಫ್ಯಾಕ್ಚರಿಂಗ್ ಕೋಚ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿನ ಅದೇ ಜಾಗದಲ್ಲಿ ಆರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತೇಳಿ ಈ ಮೂಲಕ ನಾನು ವಾಗ್ದಾನ ಮಾಡ್ತಾ ಇದ್ದೀನಿ. ಇಂಥ ಪ್ರಮುಖವಾಗಿರ್ತಕ್ಕಂಥ ಈಗ ಕೊಚ್ಚೆ ನೀರು ಮತ್ತು ರಾಸಾಯನಿಕ ವಿಷವಸ್ತುಗಳ ಮಿಶ್ರ ಮಿಶ್ರಿತ ನೀರು ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಮುಖಂಡರು ಬಹಳ ದೊಡ್ಡದಾಗಿ ಹೇಳ್ಕೊಂತ ಇದ್ದಾರೆ. ನಾನು ಅದ್ರ ಬಗ್ಗೆ ದೀರ್ಘವಾಗಿ ಹೇಳಲ್ಲ. ಅನುಷ್ಠಾನ ಆಗಿದೆ. ಆ ಕೊಚ್ಚೆ ನೀರಿನ ಬಾಧೆ ಮುಂದೆ ಏನಾಗ್ಬೋದು ಅಂತೇಳಿ ಆ, ನಮ್ಮ ವಿಜ್ಞಾನಿಗಳು ಬಹಳ ದೊಡ್ಡ ಲೇಖನಗಳನ್ನು ಬರೆದಿದ್ದಾರೆ. ಅದು ದುರು ಈ ಜನಕ್ಕೆ ಒಂದು ಶಾಪವಾಗಿ ಪರಿಣಮಿಸುತ್ತೆ ಅನ್ನೋದನ್ನ ನಾನು ಇವತ್ತು ಕೂಡ ಮನಗಂಡು, ಅದರ ಬದಲಿಗೆ ಕಾವೇರಿ ನೀರು ನಮಗೆ ಐವತ್ತು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ, ಅದನ್ನು ತೋರ್ತಾ ತರ್ತಕ್ಕಂಥದ್ದು ಒಂದು ಎಂ ಪಿಗೆ ಬಹಳ ದೊಡ್ಡ ಕೆಲಸ ಅಲ್ಲ. ಆಡಳಿತಾರೂಢ ಬಿ ಜೆ ಪಿ ಸರ್ಕಾರದಲ್ಲಿ ಕಾವೇರಿ ನೀರು ಕೋಲಾರಕ್ಕೂ ಬರಬೇಕು ಅನ್ನೋದು ನನ್ನ ದೊಡ್ಡ ಹೋರಾಟ. ಅದಲ್ಲದೆ ಕೆರೆಗಳು ನಮಗೆ ಪೂರ್ವಕಾಲದಿಂದಲೂ ಕೆರೆಗಳೇ ನಮಗೆ ಜಲಸಂವರ್ಧನೆಯ ಕೇಂದ್ರಗಳು. ಅದಕ್ಕಾಗಿ ಸುಮ್ಮನೆ ಎಲ್ಲೋ ಒಂದು ಕಡೆ ಮೊನ್ನೆ ಮುನುಸ್ವಾಮಿ ಆ ಕೋಲಾರ ಕೆರೆಯಲ್ಲಿ ಏನೋ ಮಾಡ್ತೀನಂತ ಹೋಗಿ ಒಂದು ಸಣ್ಣದ ಹೊಂಡ, ಕೃಷಿ ಹೊಂಡ ಮಾಡಿ ದೊಡ್ಡ ಕೆಟ್ಟ ಹೆಸರು ತಂದ್ಕೊಂಡ. ಅಧಿಕಾರಿಗಳೇ ಅದಕ್ಕೆ ಚೀಮಾರಿ ಹಾಕಿದ್ದಾರೆ, ಕೇಂದ್ರ ಸಚಿವರೇ ಬಂದು ಚೀಮಾರಿ ಹಾಕಿರ್ತಕ್ಕಂಥ ಒಂದು ಒಂದು ವಿಷಯ ಇದೆ. ನಾನು ಹಾಗಲ್ಲ, ಇಡೀ ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳನ್ನ ಹೇಗೆ ನಾವು ಸದ್ಬಳಕೆ ಮಾಡ್ಕೊಂಡು ನೀರನ್ನ ಸಂಗ್ರಹಿಸ್ತಕ್ಕಂಥದ್ದು ಎಷ್ಟು ಸುಲಭವಾಗಿರ್ತಕ್ಕಂಥ ಯೋಜನೆ ಅನ್ನೋದನ್ನ ಯಾರೂ ಮನವರಿಕೆ ಮಾಡ್ಕೊಂಡಿಲ್ಲ. ಆ ಕೆಲಸವನ್ನ ಕೆರೆಗಳಲ್ಲಿ ಜಲ ಸಂವರ್ಧನೆ ಹೇಗೆ ಆಗಬೇಕು, ಅದೇ ನಮಗೆ ಶಾಶ್ವತವಾಗಿರ್ತಕ್ಕಂಥ ನೀರಿನ ಕೇಂದ್ರ, ನೀರಿನ ಸ ಜಲಸಂವರ್ಧನೆ ಕೇಂದ್ರ. ಅದನ್ನು ನಾನು ಯಾವುದೇ ಕಾರಣಕ್ಕೂ ತಪ್ಪದೆ ಮಾಡಬ ಮಾಡ್ತಕ್ಕಂಥ ಸಾಮರ್ಥ್ಯ ನನಗಿದೆ ಅಂತೇಳಿ ನಾನಾದರೂ ಭಾವಿಸಿ ಅದು ಕೂಡ ನನ್ನ ಬರುವ ಗಂಭೀರವಾಗಿ ಪರಿಗಣಿಸಿ ಬೇರೆ ಪಾರ್ಟಿಗಳೆಲ್ಲೂ ಆಕ ಇದು ಅಭ್ಯರ್ಥಿಗಳು ನಾನು ಇದುವರೆಗೂ ಒಬ್ಬರನ್ನೂ ನೋಡಿಲ್ಲ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ. ನಿನ್ನೆ ಬಂಗಾರಪೇಟೆಯಲ್ಲಿ ಬಲಗೈ ಜನಾಂಗದ ಒಂದು ಸಮಾವೇಶವನ್ನ ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ಅಲ್ಲಿ ಬಂದಿದ್ದಂಥವ್ರು ಎಲ್ಲರೂ ಕೂಡ ಯಾವ ನಿರೀಕ್ಷೆಯಿಂದ ಬಂದಿದ್ರು ಗೊತ್ತಿಲ್ಲ, ನೈಂಟಿ ಪರ್ಸೆಂಟ್ ಅದರಲ್ಲಿ ನನಗೆ ಓಟ್ ಹಾಕ್ತಾರೆ. ನಿನ್ನೆ ಇಲ್ಲಿ ನಮ್ಮ ನಾಗರಾಜ್ ಕೂಡ ಹೋಗಿದ್ರು. ನೈಂಟಿ ಪರ್ಸೆಂಟ್ ಅಣ್ಣ ನೀವು ಹೋಗ್ರಣ್ಣ, ಇಲ್ಲಿ ಏನೋ ನಡೀತಾ ಇದೆ ಮಾಡ್ಕೊಳ್ಳಿ, ನಿಮಗೆ ಓಟು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಮುಖಂಡರು ನನಗೆ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಸಿ ನನ್ನ ಸ್ಪರ್ಧೆಯಿಂದ ಇವತ್ತು ಏನು ಇಬ್ಬರು ಅಭ್ಯರ್ಥಿಗಳಿದ್ದಾರೆ, ಇವರಿಬ್ಬರು ಕೂಡ ಒಂದು ರೀತಿಯ ಆಘಾತಕ್ಕೆ ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕು ನಡೀತಕ್ಕಂಥ ಫಲಿತಾಂಶದಲ್ಲಿ ಆ ಆಘಾತಕ್ಕೆ ಒಳಗಾಗ್ತಾರೆ ಅಂತ ಭರವಸೆ ನನಗೆ ನಿಮ್ಮಂಥ ಸಾರ್ವಜನಿಕ ವ್ಯಕ್ತಿಗಳಿಂದ ಮಾಹಿತಿ ದೊರೆತಿದೆ. ಅವರಿಬ್ಬರು ಕೂಡ ಪಾಪ ಸುಖದ ಸಂಪತ್ತಿಗೆಯಲ್ಲಿ ಬೆಳೆದು ಬಂದಂಥವ್ರು ಇಬ್ಬರು ಇಬ್ಬರು ಇಬ್ಬರ ಅವರ ತಂದೆಗಳು ನನಗೆ ಬಹಳ ಆತ್ಮೀಯರು. ಮುನುಸ್ವಾಮಿಯವರು I A S ಅಧಿಕಾರಿ, ಮಂಗಮ್ಮ ಅವ್ರ ಮಗ, ಇನ್ನೊಬ್ಬ ವಿಜಯ್ ಕುಮಾರ್ ಮಗ, ಯಾವುದೋ ಆಂಧ್ರದಿಂದ ವಲಸೆ ಬಂದು ವಿಜಯ್ ಕುಮಾರ್ ಕುಟುಂಬ ಒಂದು ಸ್ಲಮ್ಮಲ್ಲಿದ್ದವ್ರು, ಮೆಜೆಸ್ಟಿಕ್ ಹತ್ರ ಮೆಜೆಸ್ಟಿಕ್ ಹತ್ರ ಒಂದು ಸ್ಲಮ್ಮಲ್ಲಿ ತೆಲುಗು ಮಾತಾಡ್ತಕ್ಕಂಥವ್ರು. ಅವ್ರ ಭಾಷೆ ಮುಖ್ಯ ಅಲ್ಲ, ಅವರು ಅವ್ರ ವೃತ್ತಿ ಮುಖ್ಯ ಅಲ್ಲ ನನಗೆ. ಆ ರೀತಿ ಬಂದವರನ್ನ ಕಾಂಗ್ರೆಸ್ಗೆ ಗತಿ ಇಲ್ಲ ಅಂತೇಳಿ K H Muniyappa versus Muniyappa, K H Muniyappa versus L Hanumanthaiah, K H Muniyappa versus ಈ ಸ್ಪರ್ಧೆ ನಡೆದಾಗ ಬಲಿಪಶು ಮಾಡೋದಕ್ಕೆ ಪಾಪ ಗೌತಮ್ನನ್ನ ಕರ್ಕೊಂಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಆತ ಬಲಿಪಶುನೇ ಆಗೋದು. ಈ ನಿಟ್ಟಿನಲ್ಲಿ ಇವತ್ತಿನ ಆ ಸ್ಪರ್ಧೆಯಲ್ಲಿ ನನಗೆ ಬಹಳ ದೊಡ್ಡ ವರ್ಚಸ್ ತಂದು ಕೊಡ್ತಕ್ಕಂಥ ಮತದಾರರು ಇವತ್ತು ಇದ್ದಾರೆ. ನನ್ನನ್ನು ಗೆಲ್ಲಿಸ್ತಾರೆ ಅನ್ನೋ ಭರವಸೆ ಇದೆ. ಗೆದ್ದೇ ಗೆಲ್ತೀನಿ. ಕೋಲಾರ ಕ್ಷೇತ್ರವನ್ನ ನಾನು ಇಡೀ ದೇಶನೇ ಈ ಕಡೆ ನೋಡಬೇಕು, ಕೋಲಾರ ಕ್ಷೇತ್ರವನ್ನು ಆ ರೀತಿಯ ಮಾದರಿ ಕ್ಷೇತ್ರವನ್ನು ನಾನು ಮಾಡ್ತೀನಿ ಅನ್ನೋ ಭರವಸೆಯನ್ನ ಹೇಳ್ತಾ ಇವತ್ತು ಮಾಧ್ಯಮದ ಸ್ನೇಹಿತರು ನನ್ನೂರಿಗೆ ಬಂದು ಈ ನಾನು ಹೇಳಿದಂಥ ನನ್ನ ಅಂತರಾಳದ ಮಾತುಗಳ, ಇದು ನನಗೆ ಯಾವುದೇ ಸ್ವಾರ್ಥ ಇಲ್ಲ, ಇಂಥದೇ ಎಲ್ಲವೂ ನಡೀತದೆ, ಎಲ್ಲವೂ ತುರ್ತಾಗಿ ನಡೀತದೆ. ಅಂತಿಮವಾಗಿ ಮತದಾರರು ಏನು ತೀರ್ಮಾನ ತಗೋಬೇಕು ಅನ್ನೋದನ್ನ ಅಂತಿಮವಾಗಿ ತೀರ್ಮಾನ ಮಾಡೋದು ತಾವು ಕೊಡ್ತಕ್ಕಂಥ ಮಾರ್ಗದರ್ಶನದಲ್ಲಿ ಅಂತೇಳಿ ಮೊಟ್ಟ ಮೊದಲನೇದಾಗಿ ತಮಗೆ ನಾನು ಈ ನಮ್ಮ ಹಳ್ಳಿಯ ಒಂದು ಕುಗ್ರಾಮ ಮಲ್ಗಾನಹಳ್ಳಿ, ಈ ಕುಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲೂ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ಕೊಳ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಇಂದಿನ ಲೋಕಸಭಾ ಕ್ಷೇತ್ರದ ಸ್ಪರ್ಧೆ. ಈಗಾಗಲೇ ನಮ್ಮ ಅಂಬರೀಷ್ ಅವರು ಹೇಳಿದ ಮಾತು, ಹಾಗೇನೆ ನಾಗರಾಜ್ ಅವರು ಹೇಳಿದ ಮಾತು. ನಾನು ಸ್ಪರ್ಧೆ ಮಾಡಬೇಕಂತಿರಲಿಲ್ಲ. ಬಿ ಫಾರ್ಮ್ ಮಾತ್ರ ತಂದಿದ್ದೆ ನಾನು, ನಮ್ಮ ಪಾರ್ಟಿಯ ಬಿ ಫಾರ್ಮ್ ತಂದಿದ್ದೆ ನಾನೇ, ಅದನ್ನು ಇಶ್ಯೂ ಮಾಡೋದಿತ್ತು, ನಾನು ತಂದಿದ್ದೆ. ನೋಡಿದೆ, ಒಂದು ಹದಿನೈದು ದಿವಸಗಳ ಬೆಳವಣಿಗೆ, ರಾಜಕೀಯ ಬೆಳವಣಿಗೆ, Congress, B J P, J D ಎಸ್ನವ್ರು ನಡೆಸಿದಂಥ ರಾಜಕೀಯ ಗೊಂದಲದ ನಾಟಕ ಇಡೀ ಕ್ಷೇತ್ರದ ಮತದಾರರನ್ನು ಅವಮಾನ ಮಾಡೋ ರೀತಿಯಲ್ಲಿ ಆಯಿತು. ಆಗ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತ ಕೊನೆಯ ದಿವಸ, ನಾಮಪತ್ರ ಸಲ್ಲಿಕೆ ದಿವಸ, ಅಣ್ಣ ಇವತ್ತು ಈ ಪರಿಸ್ಥಿತಿ ಆಗಿದೆ, ಇಂಥ ಸಂದರ್ಭದಲ್ಲಿ ನಿನ್ನಂಥವರೊಬ್ಬರು ಕಣದಲ್ಲಿದ್ದರೆ ಒಂದು ದೊಡ್ಡ ಗೌರವ ಬರ್ತದೆ, ಮತದಾರರು ಕೂಡ ನಮ್ಮ ಕಡೆ ಯೋಚನೆ ಮಾಡೋಕ್ಕಾಗ್ತದೆ ಅಂತೇಳಿ ಇದೇ ನಮ್ಮ ನಾಗರಾಜ್ ಮತ್ತು ಅವರ ತಂಡ, ಇನ್ನೂ ಅನೇಕ ಸ್ನೇಹಿತರೆಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ನಾಮಪತ್ರ ನೀವು ಪಾರ್ಟಿಯಿಂದ ನಾಮಪತ್ರ ಸಲ್ಲಿಸೋದು ಬೇಡ, ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ನಾವಿವತ್ತು Congress, B J P, J D S ಅಲ್ಲಿ ಗೊಂದಲದಲ್ಲಿರ್ತಕ್ಕಂಥ ಮತದಾರರು ನಮ್ಮ ಕಡೆ ನೋಡೋ ರೀತಿ ಆಗ್ತದೆ ಅಂತ ಹೇಳ್ಬಿಟ್ಟು ಒಂದು ಸಲಹೆ, ಉತ್ತಮವಾದ ಸಲಹೆ ಕೊಟ್ಟಿದ್ದನ್ನು ನಾನು ಪರಿಗಣಿಸಿ ತೀರ್ಮಾನ ಮಾಡಿ ಹೋಗಿ ನಾಮಪತ್ರ ಕೊನೆಯ ಕ್ಷಣದಲ್ಲಿ ನಾನು ಕೊಟ್ಟೆ. ಅದು ಊರ್ಜಿತ ಆಯಿತು. ಆ ಎಲ್ಲ ರೀತಿಯಲ್ಲೂ ನನ್ನ ನಾಮಪತ್ರ ಅಂಗೀಕಾರ ಆಯಿತು. ನಾನು ಕಣದಲ್ಲಿ ಉಳಿದಿದ್ದೇನೆ. ನಾನು ನಾಮಪತ್ರ ವಾಪಸ್ ತಗೊಳ್ಳೋದಕ್ಕೆ ಭಾಳ ಮಂದಿ ಒತ್ತಾಯ ಮಾಡಿದ್ರು. ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು. ನೀವು ಸ್ಪರ್ಧೆ ಮಾಡೋದರಿಂದ ಈಗಿನ ಅಭ್ಯರ್ಥಿಗಳಿಗೆ ಬಹಳ ದೊಡ್ಡ ಆಘಾತ ಆಗತ್ತೆ. ಯಾಕೆ ಆಘಾತ ಆಗಬೇಕು? ನೀವು ಸರಿಯಾದ ಉರಿಯಾಳುಗಳನ್ನು ಸ್ಪರ್ಧೆಗಿಳಿಸಿದ್ರೆ ಆಘಾತ ಆಗುವಂಥ ಪ್ರಶ್ನೆನೇ ಇಲ್ಲ. ನಿಮಗೆ ಗೊತ್ತಾಗಿದೆ, ನಿಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಬಹಳ ಕೀಳರಿಮೆಯ ಅಭ್ಯರ್ಥಿಗಳು ಮತ್ತು ಅವರಿಗೆ ನಾವು ಸೋಲ್ತೀವಿ ಅಂತೇಳಿ ಆಯಾ ಅಭ್ಯರ್ಥಿಗಳನ್ನೇ ನೀವು ಬಲಿಪಶುಗಳನ್ನು ಮಾಡ್ತಕ್ಕಂಥ ಕೆಲಸ ನಿಮ್ಮ ರಾಜಕೀಯ ಪಕ್ಷಗಳು ಮಾಡಿದ್ರಿಂದ ಇವತ್ತು ನನಗೆ ಗೆಲುವು ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನು ಹೇಳಿ ಸ್ಪರ್ಧೆಯಲ್ಲಿ ಮುಂದುವರೆದಿದ್ದೇನೆ. ಯಾವುದೇ ಆಸೆ ಆಮಿಷಗಳನ್ನು ಒಡ್ಡದೆ ನಮ್ಮ ಮತದಾರರಿಗೆ ಮತಯಾಚನೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಏನು ಒಂದು ಉಪಜಾತಿ ರಾಜಕಾರಣವನ್ನು ಬಹಿರಂಗವಾಗಿ ಚರ್ಚೆ ಮಾಡಿದ್ರು, ಒಂದು ಜನಾಂಗವನ್ನ ಅವಮಾನ ಮಾಡಿದ್ರು, ಅತಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಜನಾಂಗವನ್ನ ಅವಮಾನ ಮಾಡಿದ್ರು. ಆ ಅವಮಾನಕ್ಕೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಇವತ್ತು ಯುವಕರು ಪ್ರತಿ ಹಳ್ಳಿಯಲ್ಲೂ ಸಿದ್ಧರಾಗಿದ್ದಾರೆ ಅನ್ನೋದು ನನಗೆ ಬಂದಿರತಕ್ಕಂಥ ಒಂದು ಮಾಹಿತಿ. ಆ ಮಾಹಿತಿಯನ್ನು ಆಧರಿಸಿ ನಾನು ಇವತ್ತು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಒಂದು ನಾಲ್ಕರಲ್ಲಿ ನಾನು ಸೀನಿಯರ್ ಇದ್ದೇನೆ. ಹದಿನೆಂಟು ಅಭ್ಯರ್ಥಿಗಳ ಪೈಕಿ ನಾಲ್ಕು ವಿಷಯಗಳಲ್ಲಿ ನಾನು ಪ್ರಮುಖವಾದಂಥ ಸೀನಿಯರ್ ಇದ್ದೀನಿ. ಒಂದನೇದು ವಯಸ್ಸಲ್ಲಿ ಎಪ್ಪತ್ತು ವರ್ಷ, ಹದಿನೆಂಟು ಅಭ್ಯರ್ಥಿಗಳಲ್ಲಿ ನಂಬರ್ ಒನ್ನಲ್ಲಿದ್ದೀನಿ. ಎರಡನೇದು ಓದಿನಲ್ಲಿ ನಾನು M A P H D ಇದ್ದೀನಿ. ಬಹುಶಃ ಆ ಪಟ್ಟಿಯಲ್ಲಿ ಯಾರಾದರೂ ನೀವು ನೋಡಿದ್ರೆ ಯಾರ್ಯಾರು ಏನೇನು ಓದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದರಲ್ಲೂ ನಂಬರ್ ಒನ್ನಲ್ಲಿದ್ದೀನಿ. ಮೂರನೇದು ನನಗೆ ಗೊತ್ತಿರ್ತಕ್ಕಂಥ ಭಾಷೆಗಳು, ನನಗೆ ಗೊತ್ತಿರ್ತಕ್ಕಂಥ ಕನ್ನಡವನ್ನೂ ಸೇರಿದಂತೆ ಗೊತ್ತಿರ್ತಕ್ಕಂಥ ಅಷ್ಟು ಭಾಷೆಗಳನ್ನು ಪರಿಣಿತಿ ಹೊಂದಿರತಕ್ಕಂಥವ್ರು ಹದಿನೆಂಟರಲ್ಲಿ ಒಬ್ಬರು ಇಲ್ಲ.
ಒಂದೋ ಎರಡೋ ಲ್ಯಾಂಗ್ವೇಜಲ್ಲಿ ಇರ್ತಾರೆ, ಆದರೆ ನಾನು ಏಳೆಂಟು ಭಾಷೆಯಲ್ಲಿ ದೇಶದ ಯಾವುದೇ ಭಾಗದಲ್ಲೂ ಕೂಡ ಮಾತನಾಡಬಲ್ಲಂಥ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ಕೊಟ್ಟಿರೋದ್ರಿಂದ ಆ ವಿಷಯದಲ್ಲೂ ನಾನು ಮುಂದಿದ್ದೇನೆ. ನಾಲ್ಕನೇ ವಿಷಯ, ಆ ಹದಿನೆಂಟು ಜನರ ಪಟ್ಟಿಯಲ್ಲಿ ನನಗಿಂತ ಸೀನಿಯರ್ ಆಗಿರ್ತಕ್ಕಂಥ ಹೋರಾಟಗಾರ ಮತ್ತೊಬ್ಬ ಇಲ್ಲ. ನನಗಿಂತ ಸೀನಿಯರ್ ಆಗಿರ್ತಕ್ಕಂಥ ಹೋರಾಟಗಾರ ಮತ್ತೊಬ್ಬ ಇಲ್ಲ. ಕಳೆದ ಐವತ್ತು ವರ್ಷಗಳಿಂದ ವಿದ್ಯಾರ್ಥಿ ಕೋಲಾರದಲ್ಲಿ ನಾನು ಬಿ ಎ ಪ್ರಾರಂಭ ಆದಾಗಿಂದ ವಿದ್ಯಾರ್ಥಿಗಳ ಸಮಸ್ಯೆಗಳ ಹೋರಾಟವನ್ನು ಪ್ರಾರಂಭ ಆದಾಗಿಂದ ಇಂದಿನವರೆಗೂ ಕೂಡ ಹೋರಾಟಗಾರನಾಗೇ ಮುಂದುವರಿದ.